ಅವ್ವ ಅವ್ವ ಬೇಯವ್ವ, ಬಾ ಇಲ್ಲಿ, ಎಲ್ಲದಿ?
ಏನ್ ಪುಟ್ಟಕ್ಕ, ತಮ್ಮ ಮಕ್ಕೊಂಡೈತಿ, ಹಂಗ ಕೂಗ್ಯಾಡ್ಬೇಡ ಅಂತ ಹೆಸರು ಹೇಳ್ಬೇಕು. ಏನ್ ಬೇಕಿತ್ತು ನಿನಗ?
ಅವ್ವ, ಈಗ ಹೊಸ ಸಾಲಿಗೆ ಹಾಕಿರಲ್ಲ, ಅಲ್ಲಿ ಎಲ್ಲಾರ ಹತ್ರನು ಕರೆಂಟಿಂದು ಕಂಪಾಸ್ ಬಾಕ್ಸ್ ಐತಿ. ನನ್ನ ಹತ್ರ ಇಲ್ಲ ಇಲ್ಲ. ನನ್ ಪೆನ್ಸಿಲ್ ಇಟ್ಕೊಳಕ, ಅಳಸರಬಲಿ ಇಟ್ಕೊಳಕ, ಮತ್ತೆ ಕೆತ್ತ ಮ್ಯಾಂಡ್ರ ಇಟ್ಕೊಳಕ ನನ್ನ ಹತ್ರ ಕಂಪಾಸ ಇಲ್ಲ. ಯವ್ವ, ನಂಗೂ ಕಂಪಾಸ್ ಕೊಡಿಸ್ರಿ ಬೇ.
ಕರೆಂಟಿನ ಕಂಪಸ್ ಅಲ್ಲ, ನೀನೇನ್ ಸಾಲಿಗೇನು ಸಾಲಿ ಕಲಿಯಕ್ ಹೋಕಿಯ, ಏನು ಕರೆಂಟ್ ಕನೆಕ್ಷನ್ ಕೊಡಕ್ ಹೋಕಿಯ? ಆ
ಆ, ಹಂಗಲ್ಲ ಅದು. ಕಂಪಾಸ್ ಬಾಕ್ಸ್ ಒಳಗ ಲೈಟ್ ಇರ್ತೈತಿ. ನಾವ್ ಓಪನ್ ಮಾಡಿ ಕಂಪಾಸ್ ಬಾಕ್ಸ್ ಓಪನ್ ಮಾಡಿ ಇಟ್ರ ಕತ್ಲಾಗುನು ಓದ್ಬೋದವ. ಕರೆಂಟ್ ಹೋಗಿರುತ್ತಲ್ಲ, ಅವಾಗ ಅದನ್ನ ಹಿಂಗ್ ಇಟ್ಕೊಂಡು ಓದ್ಬೋದು, ಗೊತ್ತನು?
ಅಯ್ಯ, ಓದಾರು ಹೆಂಗಿದ್ರು ಓದ್ತಾರ. ಏನು ಇಷ್ಟು ದೊಡ್ಡ ದೊಡ್ಡ ಬಲ್ಪ್ ಅದಾವಲ್ಲ, ಅದ್ರ ಚಂದಾಗ ಓದ್ ಮನ್ಯಾಗ ಅಂದ್ರಿಕಿ ಕಂಪಾಸ್ ಬಾಕ್ಸ್ನಾಗ ಕರೆಂಟ್ ಹಚ್ಕೊಂಡು ಓದ್ತಾ ಅಂತಿಕಿ, ಲೈಟ್ ಹಚ್ಕೊಂಡು. ಹಾ, ನಿನ್ನಂತರ ಇರ್ಬೇಕು. ಹೋಗೋಗು, ರೊಕ್ಕ ಹೆಂಗ್ ಹಾಳು ಮಾಡ್ಲಿ ಅನ್ನೋದು ನೋಡ್ತೀನಿ ನೋಡು.
ಏನು ಮಾತುಕತೆ ನಡ್ಸಿರಲ್ಲ ಇಬ್ರು ತಾಯಿ ಮಗಳು? ಏ, ಬಸವಣ್ಣನ್ನ ಮಾಡಿಟ್ಟಿನಿ ಮಣ್ಣೆತ್ನೆ ಮಸಿಗೆ. ಪೂಜೆ ಮಾಡಕ್ಕೆಲ್ಲ ತಯಾರಿ ಮಾಡ್ಕೋ.
ಹ್ಮ್ ನೀವು ರೊಕ್ಕ ಕೊಟ್ಟ ಮಣ್ಣಿನ ಬಸವಣ್ಣ ಅಂತಂದ್ರ ರೊಕ್ಕ ಖರ್ಚಕ್ಕವಂತಂದು ನೀವ ಕುತ್ಕೊಂಡು ಈಟತ್ತು ಮಣ್ಣಿನ ಬಸವಣ್ಣನ್ ಮಾಡಿ ನೀವ್ ಇಟ್ಟಿರಿ. ಒಂದ್ ಮೂವತ್ತು ರೂಪಾಯಿ ಉಳ್ಸಾಕ. ನಿಮ್ಮ ಮಗಳು ನೋಡ್ರಿ, ಅದ್ ಯಾವ್ದ ಲೈಟಿಂದ ಕಂಪಾಸ್ ಬಾಕ್ಸ್ ಅಂತ ಬೇಕಂತಂದ್ ಆಟ ಆಡ್ಕೊಂತಾಳ ಈಗ.
ಅಬ್ಬ ಅಬ್ಬ, ಸಾಲಾಗ ಎಲ್ಲರ ಹತ್ರನೂ ಅದಾವಪ್ಪ. ಅಬ್ಬ, ಇದು ಇಂಗ್ಲಿಷ್ ಮೀಡಿಯಂ ಸಾಲಲ್ಲ, ಎಲ್ಲಾರ ಹತ್ರನೂ ಚಲೋ ಚಲೋ ಕಂಪಾಸ್ ಬಾಕ್ಸ್, ಆಮೇಲೆ ವಾಟರ್ ಬಾಟಲ್ ಎಲ್ಲರ ಹತ್ರನೂ ಎಷ್ಟ್ ಚಲೋ ಅದ ಗೊತ್ತೇನು ಪೈಪಿನು. ನನ್ನ ಹತ್ರ ಅದು ಟಿಕ ಟಕ ಅಂತಂದ್ ಐತಲ್ಲ ನೀರಿಂದು, ಅದ್ ಬಿಸ್ಲೇರಿ ನೀರಿನ ಬಾಟ್ಲ್ ಐತಿ. ಆ, ಎಲ್ಲಾರು ಸಾಲಾಗ ನಂಗ ಆ, ಇದು ಖಾಲಿ ಬಾಟ್ಲಿ ಖಾಲಿ ಬಾಟ್ಲಿ ಅಂತಂದು ನಂಗ್ ಕಾಡಿಸ್ತಾರಪ್ಪ. ಅಬ್ಬ, ನಂಗ್ ಮಾರ ಗೂಡಿಸಪ್ಪ ಅಬ್ಬ.
ಹ್ಮ್ ಆತು ಬಿಡು. ಈಗ ಬಾ ಇಲ್ಲಿ. ಈಗ ನಿಮ್ಮ ಚಿಕ್ಕಪ್ಪ ಆಫೀಸಿಗೆ ಹೋಗ್ರ ಹೋಗುತ್ತಲ್ಲ, ಅವಾಗ ಹೇಳು, ಹಾಂ ತಂದು ಕೊಡ್ತಾನೆ. ಏನು ಬರೋ ಮುಂದ ತೊಗೊಂಬರ್ತಾನೆ. ಹೆಂಗೂ ಕೊಪ್ಪಳಕ್ಕೆ ಹೋಕ್ಕನಲ್ಲ, ಇಲ್ಲಿ ನಾನು ಹೋಗೋದು ಇಲ್ಲೇ ಕುಕ್ನೂರಿಗೆ. ಕುಕ್ನೂರಿಗೆ ಏನೂ ಇರೋದಿಲ್ಲ. ಕೊಪ್ಪಳದಾಗ ಆದ್ರೆ ಚಂದ ಚಂದ ಕಂಪಾಸ್ ಬಾಕ್ಸು, ಚಂದ ಚಂದ ನೀರಿನ ಬಾಟ್ಲಿ, ಚಂದ ಚ- ಚಂದ ಚಂದ ಮತ್ತೇನ್ ಬೇಕು ನಿನಗೆ ಹೇಳೋಣ.
ಅಪ್ಪ, ಆಮೇಲೆ ಲಂಚ್ ಬ್ಯಾಗ್ ಅಪ್ಪ. ಆ, ಇದ್ರಾಗ ಪಾಟಿಗೆ ಚೀಲದಾಗನ ಬುತ್ತಿ ಇಟ್ಕೊಂಡು ಹೋದ್ರ ಟೀಚರ್ ಬೈತಾಳ. ಲಂಚ್ ಬಾಕ್ಸ್ನಾಗ ಬಾಟ್ಲಿ ಇಟ್ಕೊಂಡು ಬುತ್ತಿ ಇಟ್ಕೊಂಡ್ ಬಾ ಅಂತಂದ. ಅದು ದೊಡ್ಡ ಸಾಲಿ, ಬುಕ್ಕ ಎಲ್ಲ ಎಣ್ಣೆಣ್ಣ ಅಕ್ಕವು, ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಹೇಳು ಅಂತ ಹೇಳಾಳ ನಮ್ ಟೀಚರ್ತಿ. ಆಮೇಲೆ ಆಕಿಗೆ ಮ್ಯಾಮ್ ಅನ್ಬೇಕಂತೆ, ಮ್ಯಾಮ್. ಹ್ಮ್ ಅದಕ್ಕೆ ಆಕಿ ಏನಂತಾಳ ಗೊತ್ತೇನಪ್ಪ? Call me ma'am, call me ma'am ಅಂತಾಳ. ಹ್ಮ್ ಆಮೇಲೆ ನಾನು ಏನಾರ ಗಲಾಟೆ ಮಾಡಿದ್ರ, ಏಯ್ Niharika, don't talk, sit quiet ಅಂತಾಳ. ಹ್ಮ್
ಆಮೇಲೆ ಮತ್ತೇನಂತಾಳ? ಏನೋ ನಿನಗೆ ಓದೋದು ಬರೀದ್ ಹೇಳ್ಕೊಡೋದಿಲ್ಲ, ಬರೀ ಇದನ್ನ ಅಷ್ಟ ಅಂತ ಅಣ್ಣ ಸಿಟ್ ಕ್ವೈಟ್ don't talk ಇಷ್ಟಾನ?
ಹ್ಮ್ ಆಮೇಲೆ ಆ, ನಮ್ ನಂಗ ಇಲ್ಲಿ ಆ, ಅಂಗನವಾಡಿಯಾಗ ಹಚ್ಚಿದಾಗ, ನೀವು ಅಂಗನವಾಡಿಗೆ ಹಚ್ಚಿದಾಗ, ಆ, ತೊಂಡೆಕಾಯಿ ಬೆಂಡೆಕಾಯಿ ಡಬ್ಬದಲ್ಲಿದೆ. ಅಲ್ಲ ಅಲ್ಲ, ಹ್ಮ್ ತಡಿ ತಡಿ ಹೇಳ್ತೀನಿ ತಡಿ. ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ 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 ಬೆಲ್ಲ ಡಬ್ಬದಲ್ಲಿದೆ. ಇದನ್ನ ಹೇಳ್ಕೊಡ್ತಿದ್ರು ನಂಗ. ಈಗ ಅಲ್ಲಿ ಏನ್ ಹೇಳ್ಕೊಡ್ತಾರೆ ಗೊತ್ತಾನು? Rain rain go away come another day ಅಂತ ಹೇಳ್ಕೊಡ್ತಾರ.
ಹೌದಾ? ನೀ ಕಲ್ಕೊಂಡಿಲ್ಲ ಎಲ್ಲ ಇಂಗ್ಲಿಷ್ ಹಾಡ್ನು ನಿಂಗೆ ಬರ್ತಾವಿಲ್ಲ?
ಹ್ಮ್ ಎಲ್ಲ ಕಲಿಯಾಕತ್ತೀನಿ. ನಂಗ್ ಮತ್ ಕಂಪಾಸ್ ಬಾಕ್ಸ್ ಕೊಡುದು, ನಾನು ಇನ್ನೂ ಚಲೋ ನಂಗೆ ಕಲಿತೇನೆ.
ಕಂಪಾಸ್ ಬಾಕ್ಸು ಕೊಡಿಸ್ತೀನಿ, ಲಂಚ್ ಬ್ಯಾಗು ಕೊಡಿಸ್ತೀನಿ, ಏನೇನು ಬೇಕು ಎಲ್ಲಾನು ನಿಮ್ಮ ಚಿಕ್ಕಪ್ಪ ಕೊಡಿಸ್ತಾನೆ. ಏನು ನಿಮ್ಮ ಚಿಕ್ಕಪ್ಪ ಹೋಗೋ ಮುಂದಾಗ ಹೇಳ, ತಂದು ಕೊಡ್ತಾನೆ. ಇವತ್ತು ನಾನು ಬೇರೆ ಕಡೆ ಹೋಗ್ತೀನಿ ಅಯ್ಯವ್ವ. ಮತ್ತು ಇದು ಐತಲ್ಲ ಇವತ್ತು ಮಣ್ಣೆತ್ನೆ ಮಸಿ, ಅದಕ್ಕೆ ಹೋಳ್ಗಿ ಮಾಡ್ತಾರ. ಹೋಳ್ಗಿ ಹೋಳ್ಗಿ ತುಪ್ಪ, ಹೋಳ್ಗಿ ಸಾರು, ಸಂಡ್ಗಿ, ಹಪ್ಳ ಊಟ ಮಾಡ್ಬೋದು ಇವತ್ತು.
ಹ್ಮ್ ಆತಪ್ಪ, ಆ, ಊಟ ಮಾಡೋಣಂತ. ಹ್ಮ್ ಚಿಕ್ಕಪ್ಪಗೆ ಹೇಳ್ತೀನಿ ಇಲ್ಲ ನಾನು. ಹ್ಮ್.
ಇದು ಯಾಕ ಕೊಪ್ಪಳ ತಾಲೂಕ್ನಾಗ ಭಾಳ ಆತ್ರಿ ಮಳಿ ಕರೆನ. ಕೊಪ್ಪಳ ಜಿಲ್ಲಾದಾಗಿಲ್ಲ, ತಾಲೂಕ್ನಾಗ ಐತಿ.
ಅದು ಏನ್ ಗೊತ್ತನ ಸಂಗೀತ, ನಮ್ದು ನೀರಾವರಿ ಆಗುತ್ತ. ಆ ಕಡೆಗೆ ಬಯಲು ಸೀಮೆ ಆದ್ರೂ ನಮ್ಮ ಇದು ಏರಿಯಾದಾಗ ನೀರಾವರಿ ಅಲ್ಲ, ಹಂಗಾಗಿ ಮಳಿ ಜಾಸ್ತಿ ಆಗತ್ತ. ಅದ್ರಾಗ ನೋಡು, ಕೊಪ್ಪಳ ಜಿಲ್ಲೆ, ಕುಕ್ನೂರು, ಯಲಬುರ್ಗಾ ಅಲ್ಲಿ ಮಳಿ ಇಲ್ಲ, ಕೊಪ್ಪಳಕ್ಕ ಮಳಿ ಇಲ್ಲ. ಈಚೆ ಕಡೆ ಕೊಪ್ಪಳ ತಾಲೂಕ್ನಾಗ ಕಾತ್ರಕಿ ಇಲ್ಲೆಲ್ಲ ಮಳಿ ಜೋರಾಗ್ತಾವ. ಹ್ಯಾಟಿ ಇವು ಯಾಕಂದ್ರೆ ನೀರಾವರಿ ಭೂಮಿ ಅದಾವು, ಹಂಗಾಗಿ ಜಾಸ್ತಿ ಜಾಸ್ತಿ ಮಳಿ ಬರ್ತೈತಿ, ಅದು ಸಹಜ ಐತಿ.
ಹಿಂದ ಗ್ವಾಡಿ ಭಾಳ ಉಬ್ಬೈತ್ರಿ. ಮಾವಾರ ಅದನ್ನ ನೋಡಕ್ ಹೋಗ್ಯಾರ. ಅದೇನ್ ಬಿಚ್ಚ ಹಾಕ್ಸೋದಾಗತ್ತ ಏನ? ಹಂಗೇನ್ರ ಬಿಚ್ಚ ಹಾಕ್ಸೋದಂದ್ರ ಮತ್ತೆ ಕಷ್ಟ ಆಗತ್ತ ಅನ್ಸುತ್ತ, ಹೌದಿಲ್ಲ? ನಮ್ಮ ರೂಮ್ನು ಅಲ್ಲೇ ಬರುತ್ತ. ಪೂರಾ ಬಿಚ್ಚಿದ್ರು ಅಂದ್ರೆ ಬಟಾ ಬೈಲು, ಮನ್ಯಾಗಿರೋರು ಹೆಂಗಿರೋದ್ರಿ? ಅದ್ರಾಗ ಮಣ್ಣಿನ ಮನಿ, ಭಾಳ ಕಷ್ಟ ಆಗತ್ತೆ ಖರೇನ.
ನೋಡನ್ ತಡಿ, ನಾ- ಅವ್ವ ಅಪ್ಪ ರಮೇಶ ಎಲ್ಲರೂ ಅಲ್ಲೇ ಅದಾರ. ಏನೇನು ಪ್ಲ್ಯಾನ್ ಮಾಡ್ತಾರೋ ಮಾಡ್ಲಿ, ನನ್ನ ಹತ್ರ ಅಂತೂ ಖರೇನ ರೊಕ್ಕಿಲ್ಲ.
ಹ್ಮ್ ನೀವದ ಹೇಳ್ರಿ. ಈಗೇನ್ ಪುಟ್ಟಕ್ಕನ್ ಇಂಗ್ಲೀಷ್ ಮೀಡಿಯಂ ಹಾಕಿವಲ್ಲ, ಏನ್ ಕಮ್ಮಿ ಖರ್ಚು ಬರ್ತೈತನ್ರಿ? ಯಪ್ಪ, ಬ್ಯಾಡ, ಅದ್ರ ಸುದ್ದಿ ದೊಡ್ಡದೈತಿ. ಹ್ಮ್ ಅದೇನ ಅಂತಾರಲ್ಲ ಹಂಗ, ದೂರದ ಬೆಟ್ಟ ನುಣ್ಣಗ ಅನ್ನಂಗ. ಚಂದಾಗ ಇಲ್ಲೇ ಕಲಿತಿದ್ಲ ಸಾಲಿನ, ನಾವ ದಿಮಕ ಮಾಡಕ ಅಲ್ಲ ರೀ. ಅವ ವ್ಯಾನ್ಯವ ಅದ್ ಅವಂಗೊಂದ್ ರೊಕ್ಕ ಬೇರೆ ಅಂತ, ಆ ಮತ್ತೆ ಸಾಲಿಗೆ ರೊಕ್ಕ ಬೇರೆ ಅಲ್ಲ, ವ್ಯಾನಿಗೆ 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 ಕಳಿಸ್ಬಿಡ್ರಿ, ನಿಮ್ಗೆ ಕರೆಕ್ಟಾಗಿ ಟೈಮಿಗೆ ಬಿಡಕ್ಕಾಗಿಲ್ಲ ಅಂತೇಳಿ ಅವ್ರ ಕಂಡೀಷನ್ ಬೇರೆ. ಮತ್ತೆ ನಾವು ಬಿಡ್ತೀವಂದ್ರೂ ಅವ್ರು ಬೇಡನ ಅಂತಾರಪ್ಪ. ಖರೆ ನಾವು ಮಾತಾಡ್ ನೋಡ್ರಿ ಪ್ರಿನ್ಸಿಪಲ್ ಹತ್ರ, ನಾವು ಕಳಿಸ್ತೀವಿ ನಾವ ಗಾಡಿ ಮ್ಯಾಗ ಅಂತಂದು.
ಇಲ್ಲಿಲ್ಲ, ಹಂಗೇನಿಲ್ಲ, ಆಪ್ಷನ್ ಅಲ್ಲ ಅದು. ನೀವು ಅಂತಾರ ಅವ್ರು ಒಂದು ಮಾತು, ಯಾಕಂದ್ರ ಮಕ್ಕಳು ಲೇಟಾಗಿ ಸಾಲಿಗೆ ಬರ್ತಾರ, ಎಲ್ಲರೂ ಚಂದಾಗ ನಕ್ಕೊಂತ ಬಂದ್ಬಿಡ್ತಾರ, ನಿಮಗೆ ಪೇರೆಂಟ್ಸ್ಗೂ ಒಂದ್ಸ ಫ್ರೀ ಇರುತ್ತೆ ಬೆಳಗ್ಗೆ ಅಂತ ಅನ್ನ ಮಾತು ಅಂತಾರ. ಕಳ್ಸೋದು ಕರ್ಕೊಂಡು ಹೋಗೋದು ಚಿಂತಿರಲ್ಲ ಅಂತ ಹೇಳಿ. ಆದ್ರೆ ಆಪ್ಷನ್ ಐತಿ, ನಾವ ಕರ್ಕೊಂಡು ಹೋಗ್ಬೋದು.
ಮತ್ತೆ ಹೆಂಗೂ ಮ್, ಹೊಕ್ಕನಲ್ಲ ಆ, ರಮೇಶ, ಒಂದ್ ಮಾತು ಹೇಳ್ರಿ, ಕರ್ಕೊಂಡು ಹೊಕ್ಕನ.
ಅಯ್ಯ, ನೀವಿಬ್ರು ಆಮೇಲೆ ಮಾತಾಡ್ರಿ, ನಂಗೆ ಕಂಪಾಸ್ ಬಾಕ್ಸ್ ಕೊಡಿಸ್ರಿ.
ಹ್ಮ್ ಬಂದೇನವ್ವ. ಏನಾಗೈತ್ ಬೇದ, ಭಾಳ ಉಬ್ಬೈತೇನ ಗ್ವಾಡಿ? ಏನು ಬಿಚ್ಚ ಹಾಕಿಸ್ಬೇಕಾ ಏನಂದ ಅಪ್ಪ?
ಹೂನಪ್ಪ, ಭಾಳ ಉಬ್ಬೈತಿ. ಆಮೇಲೆ ಅವು ಸೋರೈತಲ್ಲ, ಗ್ವಾಡಿ ಗುಂಟ ನೀರ್ ಇಳಿದ್ಬಿಟ್ಟವು. ಮೊದ್ಲ ಅದು ಮಣ್ಣಿಂದ ಗ್ವಾಡೆ, ಅದು ಪೂರಾ ಹೆಂಟಿದದು ಗ್ವಾಡಿ ಉಬ್ಬಿಬಿಟ್ಟೈತಿ. ಮತ್ತೀಗ ಈಗ ಎಂದ್ ಎಂದ್ ಬಿಡುತ್ತ ಹೇಳಕ್ ಆಗಂಗಿಲ್ಲ. ಅದ್ರಾಗ ಈಗ ನಿನ್ ಕ್ವಾಣಿ ಏನೈತಲ್ಲ, ನಿನ್ ಕ್ವಾಣಿ ಹತ್ರ ಅರ್ಧ ಉಬ್ಬೈತಿ, ನಾ ಸುರೇಶ್ ಇವಂದು ರಮೇಶನ್ ಕ್ವಾಣಿ ಹತ್ರ ಅರ್ಧ ಉಬ್ಬೈತಿ. ಈಗ ಎಟತ್ತಿದ್ರು ಮತ್ತೀಗ ಅದು ಅದು ಬಿತ್ತಂದ್ರ ಮತ್ ಪೂರಾ ಮನಿನ ಬಿಚ್ಚ ಹಾಕ್ಸ್ಬೇಕೀಗ. ಈಗ ಏನ್ ಮಾಡುದ್ರಿ? ಅದು ಹಿಂದ್ಲು ಗೋಡೆ ಆಟ ಬಿಚ್ಚಿಸಿ ಕಟ್ಟಿಸ್ಬಿಡುನ ಏನ್ ಮತ್ತ?
ಹ್ಮ್ ಹಿಂದ್ಲು ಗೋಡೆ ಎಷ್ಟು ಬಿಚ್ಚಿಸಿ ಕಟ್ಸಿದ್ರ ಉಪಯೋಗ ಇಲ್ಲ. ಈಗ ನೋಡು, ನಾನೇನಂತೀನಿ, ಆ ಹೆಂಗೂ ಈಗ ಮನಿನ ಪೂರಾ ಬಿಚ್ಚಿಸಿ ಹಾಕ್ಸ್ಬೇಕು. ಯಾಕಂದ್ರ ಅದು ತಡೆಯೋದಿಲ್ಲ. ಮನ್ ಮ- ಪೂರಾ ಮಡಿಗೆಲ್ಲ ಆ, ಜೋತ್ ಬಿದ್ಬಿಟ್ಟವು ನೆನ್ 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 ನೆಂದು. ಈಗ ಮಡಿಗೆ ಚಲೋ ಇಲ್ಲ ಅಂದಾಗ ನಾವು ಮ್ಯಾಗ ಏನ್ ಹಾಕ್ಸಿದ್ರ ಏನ್ ಪ್ರಯೋಜನ? ಹೌದಿಲ್ಲ, ಬರೀ ಗ್ವಾಡಿ ಒಂದ ಕಟ್ಸ್ತೀವಿ ಅಂದ್ರೆ ಆಗುದಿಲ್ಲ. ಅದಕ್ ನಾನು ಏನಂತೀನಿ, ಮನಿ ಬಿಚ್ಚಿಸಿ ವಾಪಸ್ ಕಟ್ಟಿಸ್ಬಿಡುನ್ರಿ ಅಂತೀನಿ. ಹಾ, ಒಂದಿಟ್ ಸರ್ಕ ಇಲ್ಲಿ ಕುಂದಿರ್ತೀನಿ, ನಿನ್ ನಿನ್ ಸಾಕಾಗೈತಿ. ಅವಂಗ ಇವಂಗ್ ಹೇಳಿ ನಾನು ಮೇಸ್ತ್ರಿಗ್ ಬರಕ ಹನುಮಂತಗ ಬರ್ತಾನವ ಹನುಮ್ಯಾ. ಅಲ್ಲಪ್ಪ, ಅವ ಹನುಮಂತೇನ ಬರ್ತಾನ, ರೊಕ್ಕ ಎಲ್ಲ ಐತಿ ಈಗ ಕಟ್ಸಕ? ಎಲ್ಲಾರು ಅದಿರಲ್ಲ ಹೆಂಗೋ. ಏನ್ ಏನ್ ಮಾಡ್ಬೇಕಂತ ಅನ್ಕೊಂಡಿಯಪ್ಪ ನೀನು? ನಾನು ಅಂತೀನಿ ಇನ್ನ ಗಟ್ಟಿದ ಗ್ವಾಡಿ ಪಾಡಿ. ಗ್ವಾಡಿ ಗಟ್ಟಿದವಲ್ಲ, ಮಡಿಗೆ ಪೂರ ಹೋಗೈತಿ. ಈಗ ಮಡಿಗಿನ ಚಲೋ ಇಲ್ಲ ಅಂದಾಗ ನೀ ಏನ್ ಇಟ್ಕೊಂಡು ಏನ್ ಮಾಡ್ತಿದ್ದಿ? ಈಗ ಕಟಿಗಿ ಎಲ್ಲಾ ಸ್- ನೀರು ಸೋರಿ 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 ಜೊಳ್ಳಾಗ್ಯಾವು ಮೊದ್ಲ. ಈಗ ಎಂದು ಒಳಗ ಖುಷಿ ಕುಂದಿರ್ತ್ ಬಿಡುತ್ತ. ಮೊದ್ಲ ಗ್ವಾಡಿನೂ ನೆಂದು ಕಪ್ಪರ್ಸಿ ಬಿತ್ತು ಅಂದ್ರ ಅದ್ರಾಗ ನಿಂದೊಂದ್ ಕೂಸು ನಿಂದೊಂದ್ ಕೂಸು ಐತಿ. ನನಗೇನ್ ಅನ್ಸುತ್ತಂದ್ರ ಆ, ಹುಡುಗಾಟ ಆಡೋದು ಚಲೋ ಅಲ್ಲ. ಏನು ಈಗ ನೋಡ್ರಿ, ನಾನೇನ್ ನಿರ್ಧಾರ ಮಾಡೀನಿ ಅಂದ್ರ, ಈಗ ಹೆಂಗೂ ಮ- ಮನಿ ಕಟ್ಟಿಸ್ಬೇಕಂತ ಆಗೈತಿ ಈಗ. ಇಲ್ಲ, ಅದು ತಡೆಯೋದಿಲ್ಲ. ನಾನು ಬೇಕಾದ್ರೆ ಹನುಮ್ಯಾನ್ ಬರ್ತಾನ, ಹನುಮ್ಯಾನ್ ಕೇಳಿ ನೀನು ಬೇಕಾದ್ರೆ ಯಾರು ಇಂಜಿನಿಯರ್ ನಿನಗೆ ದೋಸ್ತ್ ಇದ್ರೆ ಕರ್ಕೊಂಬ, ಆರ್ಕಿಟೆಕ್ಟ್ ಕರ್ಕೊಂಬಂದ್ ತೋರ್ಸು, ಅವ ಏನಂತ ನೋಡು. ಆಗುದಿಲ್ಲ ಅದು. ಅದು ಈಗ ನಾ ಪೂರಾ ಬಿಚ್ಚ ಹಾಕಿಸ್ಬೇಕು, ಭಾಳ ಹಳೆ ಮನಿ. ಅದಕ್ಕೆ ನಾನು ಏನಂತೀನಿ, ಹಿಂಗಿಂಗ ಇರ್ಲಿ, ಏನು ಚೇಂಜ್ ಮಾಡೋದು ಬ್ಯಾಡ್ಲ. ನಾ ಹೇಳೋದ್ನ ನೀನು ನಿಮಗಿಬ್ರಿಗೂ ಅರ್ಥ ಆಗೋಲ್ದು. ಒಳಗ ಗ್ವಾಡಿ ಗ್ವಾಡಿ ಏನದವು ಹಿಂಗ ಇರ್ಲಿ, ಮ್ಯಾಲಿದು ಮತ್ತ ಅದು ಬಿಚ್ಚಿದ ಗ್ವಾಡಿ ಐತಲ್ಲ ಅದು, ಅದನ್ನ ಮಾತ್ರ ಚೇಂಜ್ ಮಾಡ್ಸೋನು ಅಂತೀನಿ ನಾನು. ಅಂದ್ರೆ ಕಲ್ಲಿನ ಗೋಡಿ ಕಟ್ಸ್ಬಿಡುನು, ಇಲ್ಲ ಇಟ್ಟಂಗಿ ಗೋಡಿ ಕಟ್ಸುನು. ಇಟ್ಟಂಗಿ ಗೋಡಿ ಇಲ್ಲ ಹೊರಗ ಕಲ್ಲಿನ ಕಟ್ಸುನು, ಒಳಗಲು ಎಲ್ಲ ಇಟ್ಟಂಗಿ ಗೋಡಿ ಕಟ್ಸುನು. ಇದು ಹೆಂಗೈತಿ ಹಿಂಗ ಇರುತ್ತೆ ಅಲ್ಲ. ಇದು ಏನು ಪಾಟಿಕಲ್ ಅದಾವಲ್ಲ, ಇ- ಇದಂತ್ರೂ ಪಡಸಾಲ್ಯಾಗ ಪಾಟಿಕಲ್ ಐತಿ, ಅಡ್ಗಿ ಮನ್ಯಾಗ ಮಡಿಗಿ ಐತಿ, ಹಾ ನಡಮನ್ಯಾಗೂ ಮಡಿಗಿ, ದೇವ್ರ ಮನಿನೂ ಮಡಿಗಿ ಐತಿ. ಅದನ್ನ ಮಡಿಗಿ ತೆಗಿಸಿ ಕಾಂಕ್ರೀಟ್ ಹಾಕ್ಸ್ಬಿಡುನ್ರಿ ಅಂತೀನಿ ನಾನು. ಕಾಂಕ್ರೀಟ್ ಹಾಕ್ಸ್ತೀವಲ್ಲ, ಆ ಟೈಮ್ಗೆ ಏನ್ ಮಾಡೋನು, ಒಂದ್ ಪಾರ್ಟಿಷಿಯನ್ನು ನಿಂದ್ ಮಾಡೋಣ ಇದ ಮನ್ಯಾಗ, ಒಂದ್ ಪಾರ್ಟಿಷಿಯನ್ನು ರಮೇಶಂದು ಸುರೇಶಂದು ಮಾಡ್ಬಿಡುನು ಅಂತೀನಿ ನಾ.
ಅಬ್ಬಾ, ಯಾಕ ನಮ್ಮ ಮಾವಗ ಭಾಳ ಒಳ್ಳೆ ಬುದ್ಧಿ ಬಂದಂಗೈತಿ.
ಅಲ್ಲಪ್ಪ, ಆ, ಹೆಂಗೂ ಈಗ ಹಿತ್ತಲ್ದಾಗ ಜಾಗ ಜಾಸ್ತಿ ಐತಿ, ಅದನ್ನು ಒಳಗೆ ಹಾಕ್ಯಂಡು ನಾವ ಬೇಕಾದ್ರೆ ದೊಡ್ಡ ಮನಿ ಮಾಡ್ಕೊಂಡು ಅಂದ್ಬಿಡು.
ಬ್ಯಾಡ್ಲ, ಬೇಡ, ಸಾಕು. ಆ, ಈಗ ಇಷ್ಟು ದಿನ ಅಂತೂ ಕೂಡಿದ್ರೆ ಸಾಕು. ಇನ್ನ ದೂರಿದ್ದು ಪ್ರೀತಿ ನೋಡ ಚಂದ. ಏನ್ ದೂರ ಅನ್ನಕ್ಕೇನಪ್ಪ, ಇತ್ಲಕ್ ಈ ಕಡೆ ಬಾಗ್ಲ ಮಾಡ್ಕೊಂಡು ನೀ ಇರ್ತಿದಿ ಪೂರ್ವಕ್ಕ, ಉತ್ತರಕ್ ಬಾಗ್ಲ ಮಾಡ್ಕೊಂಡು ನಿಮ್ಮ ಅಣ್ಣ ಇರ್ವಲ್ಲಕ್ಕ.
ಮ- ಮಾವರ, ನಮ್ಮ ಮನೆಯವ್ರದ್ದು ರಾಶಿ ಪ್ರಕಾರ ನಮ್ಮ ಮನೆಯವ್ರಿಗೆ ಪೂರ್ವಕ್ಕ ಬೇಕ್ರಿ. ನಾವು ಉತ್ತರಕ್ಕೆ ಒಲ್ಲಿವ್ರಿ. ಹ್ಮ್ ಆತ, ನೀ ಪೂರ್ವಕ್ಕ ಇರುವಂತೆ ಅಂತ ಇನ್ನ ಬಿಚ್ಚರ್ ಹಾಕ್ಸೋಲ್ರಕ್ ತಡಿ. ನಿನ್ನ ಗಂಡನ ರಾಶಿ ಪ್ರಕಾರ ಪೂರ್ವಕ್ಕ. ಹ್ಮ್
ಅಪ್ಪ, ನನಗೇನ ಬ್ಯಾರೆ ಆಗೋದು ಬ್ಯಾಡ ಅನ್ಸುತ್ ನೋಡ್ರಿ.
ನೋಡಪ್ಪ ರಮೇಶ, ಅಣ್ಣ ತಮ್ಮಂದ್ರು ಬ್ಯಾರೆಗೋ ತಪ್ಪುದಿಲ್ಲ. ಅದೇನ ಅಂತಾರಲ್ಲ, ಅದು ಸುಳ್ಳಲ್ಲದು. ಹ್ಮ್ ಗಾದೆ ಮತ್ತೆ ಯಾವುದು ಸುಳ್ಳಾಗುದಿಲ್ಲ. ನಾಳೆ ಎಂದಾರ ಒಂದಿನ ಬ್ಯಾರೆ ಆಗ್ಲೇಬೇಕು. ಬೆಳಿತಾ ಬೆಳಿತಾ ಅಣ್ಣ ತಮ್ಮಂದ್ರು ಆಮೇಲೆ ತಾಯ್ದೆಗಳಂತ ಐತದು. ಈಗ ಹ್ಮ್, ನಿಮ್ಮಪ್ಪ ಹೇಳ್ದಂಗೆ ಕೇಳುನ್. ಹಿತ್ಲಾನ ಒಳ ಮಾಡ್ಕೊಂಡಂದ್ರೆ ಹಿತ್ಲಾನ ಒಳ ಮಾಡ್ಕೊಂಡು ನಿನಗೊಂದು ಕ್ವಾಣಿದ ಮನಿ, ಅವಂಗೊಂದು ಕ್ವಾಣಿ ಮನಿ ಆಗತ್ತೆ. ನಾವು ಎರಡು ಕಡೆ ಅಡ್ಡಾಡ್ಕ್ಯಂತ ನಂದೈತಲ್ಲಿದು, ಇದು ಹಾಕಿರಲಿಲ್ಲ ಒಂದು ಕಾಟ ತಂದು ಇದ್ರ ಮ್ಯಾಗ ನಾನು ಮಕ್ಕೊಂತೀನಿ. ನಿಮ್ಮಪ್ಪ ಅಂಗಡಿ ಕಟ್ಟಿ ಅಂತ ಐತಿ, ಮುಂದೆ ಅಂಗಡಿ ಕಟ್ಟಿಯಾಗ ಮಕ್ಕೋತಾನ, ಇನ್ನೇನೈತಿ, ಹೌದಿಲ್ಲ?
ನೀ ಏನಂತೀವ ಗೀತಾ?
ಮ- ಮಾವರ, ನೀವೆಲ್ಲ ಹೆಂಗೆ ಹೇಳ್ತೀರೋ ಹಂಗ್ರಿ. ಆ, ಯಾಕಂದ್ರೆ ಈಗಂಕ್ರು ನನ್ನ ಮಧ್ಯೆ ಮತ್ತು ಸಂಗೀತಕ್ಕನ ಮಧ್ಯೆ ಒಂದಿನ ಚಲೋ ಇದ್ರೆ ಇನ್ನೊಂದಿನ ಜಗಳನ ಬರಕತ್ತಾವ್ರಿ. ಜಗಳ ಮಾಡಿಲ್ಲ ಅನ್ನೋದೊಂದು ಬಿಟ್ರ ನೆಮ್ಮದಿ ಅಂತೂ ಇಲ್ರಿ ಮನ್ಯಾಗ. ಆ, ಸಣ್ಣ ಸಣ್ಣ ವಿಷಯಕ್ಕೂ ಜಗಳ, ಸಣ್ಣ ಸಣ್ಣ ವಿಷಯಕ್ಕೂ ಕದನ ಮನ್ಯಾಗ ಚಲೋ ಅಲ್ಲ ಅನ್ಸತ್ರಿ. ಮ್, ನೋಡ್ರಿ ಮತ್ತೆ ನೀವು ಹೆಂಗೆ ಅಂತೀರ ಹಂಗ.
ಹ್ಮ್ ಇನ್ನ ಹೇಳೋದು ಕೇಳೋದಿಲ್ಲ. ಸುರೇಶ, ನಿಂದೇನಪ್ಪ ಅಭಿಪ್ರಾಯ? ನೀ ಹೆಂಗಂತಿ ಹಂಗಪ್ಪ, ನೀ ಹೆಂಗಂತೀವ ಹಂಗ. ಹ್ಮ್ ಆದ್ರ ಒಂದ್ ಮತ್ತ ಷರತ್ತಂತ್ರು ಐತಿ ಇಬ್ರಿಗೂನು. ಆ, ಈಗ ಮನಿ ಮತ್ತ ಇಬ್ರಿಗೂ ಬ್ಯಾರೆ ಬೇರೆ ಮಾಡೋದು ಅಂತ ಆದ್ರ, ಈಗ ನಿನ್ನ ಮನಿ ಕ್ವಾಣಿ ಗೀಣಿ ಕಟ್ಸಿ ನಿಂದ ಅಚ್ಚುಕಟ್ಟಾಗ ಮಾಡಕ ಸುರೇಶ ನೀನು ಕೊಡ್ಬೇಕು, ರಮೇಶ ನೀನು ರೊಕ್ಕ ಕೊಡ್ಬೇಕು ನೋಡು.
ಆ ಇಂಥದ ಒಂದ್ ಏನ್ರ ಎಬಸ್ತೀರಿ ಅಂತ ಗೊತ್ತಿತ್ರಿ ಮಾವರ, ನನಗ ಗೊತ್ತಿತ್ತ. ನೀವು ಯಾವಾಗ ಕಟ್ಟಣ ಅಂದ್ರಿ, ನಾನು ಎಲ್ಲಾರು ಸೇರಿ ಕಟ್ತೀವೇನೋ ಅನ್ಕೊಂಡೆ ನಾನು. ಇಲ್ಲ ಐತ್ ನೋಡ್ರಿ ನೋಡ್ರಿ ಮಾವರ, ನಿಮಗೂ ಗೊತ್ತೈತಿ ನಮ್ಮ ಮನೆಯವ್ರು ದುಡಿಯೋದು ಎಷ್ಟ್ರಿ ತಿಂಗಳಿಗೆ? ಹದಿನೆಂಟು ಸಾವಿರ. ಹದಿನೆಂಟು ಸಾವಿರದಾಗ ನನ್ನ ಮಗಳದ ಆರು ತಿಂಗಳಿಗೆ ಒಂದ್ಸರಿ ಕಟ್ಬೇಕ್ರಿ ಹನ್ನೆರಡು ಸಾವಿರನ. ನಮ್ಗ ಉಳಿಯ ರೊಕ್ಕದಾಗ ಏನಂತ ಮಾಡುನ್ರಿ? ಏನ್ ಮನಿ ಕಟ್ಟಕ ಸಾಲ ಕೊಡಕ್ ಸಾಲ ತೆಗೆದು ಮನಿ ಕಟ್ಸುನ ಹೆಂಗ? ಹಿಂಗ್ ಹಿಂಗಾಗತ್ತಂದ್ರ ನಮ್ಮ ನಾವ್ ಅಲ್ಲಿವ್ರಿ ಬ್ಯಾರೆ ಆಗಕ್ಕ ಜೊತೆಗೆ ಎದ್ದು ಬಿಡ್ತೀವಿ. ನಮ್ಮ ಹತ್ರ ರೊಕ್ಕ ಇಲ್ರಿ ಮನಿ ಕಟ್ಸಕ. ಹೇಳ್ರಿ, ನೀವು ಸುಮ್ಮನೆ ನಿಂತಿರಲ್ಲ.